ದಾದಾ ಸಾಹೇಬ್ ಕಾನ್ಸಿರಾಮ್ ಆಶಯಗಳನ್ನು ಮೈಗೂಡಿಸಿಕೊಂಡು ಬಿಎಸ್ಪಿ ಸಂಘಟಿಸಿ ಎನ್ ನಾಗಯ್ಯ. ಕಾನ್ಸಿರಾಂರವರ ಜನ್ಮದಿನಾಚರಣೆ ವಿಚಾರ ಸಂಕಿರಣ ಕಾರ್ಯಕ್ರಮ. ಬಿಎಸ್ಪಿ ಸಂಸ್ಥಾಪಕ ದಾದಾ ಸಾಹೇಬ್ ಮಾನ್ಯವರ್ ಕಾನ್ಸಿರಾಮ್ ಅವರು ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಯಥಾವತ್ತಾಗಿ ಅರ್ಥ ಮಾಡಿಕೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನೀಡುವ ಸಲುವಾಗಿ ಸಂವಿಧಾನವನ್ನು ತಮ್ಮ ಪಕ್ಷದ ಪ್ರಣಾಳಿಕೆ ಮಾಡಿಕೊಂಡು ದೇಶದ 85%ರಷ್ಟು ಜನರಿಗೆ ರಾಜ್ಯಾಧಿಕಾರವನ್ನು ಕೊಡಿಸುವಲ್ಲಿ ಶ್ರಮಿಸಿದ್ದಾರೆ ಎಂದು ಪಕ್ಷದ ರಾಜ್ಯ ಕಾರ್ಯದರ್ಶಿ ಎನ್ ನಾಗಯ್ಯ ಹೇಳಿದರು. ನಗರದ ಪರಿವರ್ತನಾ ಅಧ್ಯಯನ ಕೇಂದ್ರದಲ್ಲಿ ಬಹುಜನ ಸಮಾಜ ಪಕ್ಷವು ಘಟಕದ ವತಿಯಿಂದ ನಡೆದ ಬಿಎಸ್ಪಿ ಸಂಸ್ಥಾಪಕರಾದ ದಾದಾ ಸಾಹೇಬ್ರವರ 91ನೇ ವರ್ಷದ ಜನ್ಮದಿನಾಚರಣೆ ಮತ್ತು ವಿಚಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾನ್ಸಿರಾಮ್ ಅವರು ಬಹುಜನ ಸಮಾಜ ಪಕ್ಷವನ್ನು ಸಂಘಟಿಸುವ ಮುನ್ನ ಕಾಂಗ್ರೆಸ್, ಬಿಜೆಪಿ, ಇತರೆ ಯಾವುದೇ ಪಕ್ಷಗಳು ಸಂವಿಧಾನ ಜಾಗೃತಿ ಬಗ್ಗೆ ಚಕಾರ ಎತ್ತಲಿಲ್ಲ. ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಡಲಿಲ್ಲ. ಅಂಬೇಡ್ಕರ್ ಅವರ ಭಾವಚಿತ್ರ ಬಳಸುತ್ತಿರಲಿಲ್ಲ. ಆದರೆ ಕಾನ್ಸಿರಾಮ್ ಜಿ ಅವರು ಒಬಿಸಿ ಹಾಗೂ ಧಾರ್ಮಿಕ ಅಲ್ಪಸಂಖ್ಯಾತರ ರಾಜಕೀಯ ಜಾಗೃತಿಗೊಳಿಸಿ ಅವರವರ ಪಾಲನ್ನು ಹಂಚಿಕೆ ಮಾಡಿದ್ರು. ಆದರೆ ಇಂದು ಪ್ರಸ್ತುತ ಸರ್ಕಾರಗಳು ಒಳ ಮೀಸಲಾತಿ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಮಾಡಿ ಸಮುದಾಯಗಳಲ್ಲಿ ಒಡಕು ಉಂಟು ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿವೆ. ಅದರಿಂದ ಮುಂದಿನ ಚುನಾವಣೆಗಳಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನೀಡುವ ಬಿಎಸ್ಪಿ ಪಕ್ಷ ಬೆಂಬಲಿಸುವಂತೆ ಮನವಿ ಮಾಡಿದರು. ಜಿಲ್ಲಾ ಸಂಯೋಜಕ ವಕೀಲರಾದ ರಾಮಸಮುದ್ರ ಪುಟ್ಟಸ್ವಾಮಿ ಮಾತನಾಡಿ, ಮಾನ್ಯವರ್ ಕಾನ್ಸಿರಾಮ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಬಹುಜನರ ರಾಜಕೀಯ ಕ್ರಾಂತಿ ಮಾಡಿದ್ರು. ಅವರನ್ನು ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಬ್ಯಾಡಮೂಡು ಬಸವಣ್ಣ ಕೃಷ್ಣಯ್ಯ ಮಾತನಾಡಿದರು. ಜಿಲ್ಲಾಧ್ಯಕ್ಷ ಬಾಮ ಕೃಷ್ಣಮೂರ್ತಿ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿಗಳಾದ ಪ್ರಕಾಶ್ ಅಮಚವಾಡಿ, ರಾಜಶೇಖರ್ ಚಂದಕವಾಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸ್ಪಿ ಮಹೇಶ್, ಜಿಲ್ಲಾ ಖಜಾಂಚಿ ಶಿವಶಂಕರ್, ಜಿಲ್ಲಾ ಕಾರ್ಯದರ್ಶಿಗಳಾದ ಶಾಂತರಾಜು, ಅಭಿ ಅರಳಿಪುರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲರಾಜು, ಸದಸ್ಯ ಶಿವಣ್ಣ ರಂಗಸ್ವಾಮಿ, ಬಿವಿಎಫ್ ಜಿಲ್ಲಾ ಸಂಯೋಜಕರಾದ ಜೈ ಸಿದ್ಧಾರ್ಥ, ಲಕ್ಷ್ಮೀಪ್ರಸಾದ್, ತಾಲೂಕು ಅಧ್ಯಕ್ಷ ಎಸ್ಬಿ ಚಂದ್ರಕಾಂತ, ಕುಮಾರಸ್ವಾಮಿ ಇತರರು ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ಮಾಡ್ತಾ ಇದೆ. ಏನು ದಲಿತರ ಮೇಲೆ, ಹಿಂದುಳಿದವ್ರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಏನು ದೌರ್ಜನ್ಯಗಳು ನಡೀತಾ ಇದೆ, ಕೇವಲ ಈ ನಾಲ್ಕೈದು ಜನದಿಂದ ಮಾತ್ರ ನಡೀತಾ ಇಲ್ಲ, ಇಡೀ ಈ ಒಂದು ವ್ಯಾಪಕವಾದಂಥ ಒಂದು ಜಾಲವೇ ಇದೆ. ಇದ್ರ ವಿರುದ್ಧ ನಾವು ಹೋರಾಟವನ್ನು ರೂಪಿಸಬೇಕು ಅಂತೇಳಿ ಮಾನ್ಯವರ ಕಾನ್ಶಿರಾಮ್ಜಿಯವರು ಒಂದು ಆಲೋಚನೆಯನ್ನು ಮಾಡ್ತಾರೆ. ಅದಕ್ಕೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಒಂದು ಜಾತಿ ವಿನಾಶ ಅಂತಕ್ಕಂಥ ಪುಸ್ತಕ.
ಜಾತಿ ವಿನಾಶವನ್ನು ಓದಿದಂಥ ಬಾಬಾ ಮಾನ್ಯವರು ಕಾನ್ಶಿರಾಮ್ ಸಾಹೇಬರು ಇಲ್ಲಿ ಬ್ರಾಹ್ಮಣಶಾಹಿ ವ್ಯವಸ್ಥೆ ಕೇವಲ 4 ಜನಗಳಿಂದ ಮಾತ್ರ ಇಲ್ಲ, ಇಡೀ ಇಡೀ ಸಮಾಜವನ್ನೇ ಅದು ವ್ಯಾಪಿಸ್ಕೊಂಡಿದೆ. ಈ ಒಂದು ಮನುವಾದವನ್ನು ನಾವು ಹೋಗಲಾಡಿಸ್ಬೇಕು ಅಂತ ಹೇಳಿದ್ರೆ, ನಾವು ಖಂಡಿತವಾಗಿ ಈ ಒಂದು ಜಾತಿ ವ್ಯವಸ್ಥೆಯನ್ನು ನಾವು ಹೋಗಲಾಡಿಸ್ಬೇಕು ಅಂತ ಹೇಳಿದ್ರೆ ಎಲ್ಲರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಮಾನ್ಯವರು ಕಾನ್ಸಿರಾಮ್ಜಿಯವರು ಹೋರಾಟವನ್ನು ರೂಪಿಸ್ಕೊಂಡು ಇವತ್ತು ಬಹುಜನ್ ಸಮಾಜ್ ಪಾರ್ಟಿಯನ್ನು ಕಟ್ಟಿ ಇಡೀ ದೇಶದಲ್ಲಿ ಬಹುಜನ್ ಸಮಾಜ್ ಪಾರ್ಟಿಯ ಬರಲಿಕ್ಕೆ ಮುಂಚೆ ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಾಗಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋಗಳನ್ನ ಇಟ್ಕೋತಾ ಇರಲಿಲ್ಲ. ಬಂಧುಗಳಲ್ಲಿ ತಾವು ಗಮನಿಸಬೇಕು, 1984 ಏಪ್ರಿಲ್ 14ರಲ್ಲಿ ಮಾನ್ಯವರು ದಾದಾ ಸಾಹೇಬ್ ಕಾನ್ಸಿರಾಮ್ಜಿಯವರು ಮತ್ತು ಅಕ್ಕ ಮಾಯಾವತಿಯವರ ನೇತೃತ್ವದಲ್ಲಿ ಬಹುಜನ್ ಸಮಾಜ್ ಪಾರ್ಟಿ ಅಸ್ತಿತ್ವಕ್ಕೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಮೂಲತಃ ಅದೇ ಒಂದು ಪ್ರಣಾಳಿಕೆಯನ್ನಾಗಿ ಮಾಡಿಕೊಂಡು ಈ ದೇಶದಲ್ಲಿ ಒಂದು ಸಮಾನತೆಯನ್ನು ತರಲಿಕ್ಕೆ ಒಂದು ಅಡಿಗಲ್ಲನ್ನು ಹಾಕಿದ್ರು. ಅದಕ್ಕಿಂತ ಹಿಂದೆ 84ನೇ ಇಸ್ವಿಗಿಂತ ಹಿಂದೆ ಯಾವುದೇ ಪಕ್ಷವಾಗಲಿ ಯಾವುದೇ ಸಂದರ್ಭದಲ್ಲಿ ಒಂದು ಮುಕ್ತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗಳನ್ನು ಎಲ್ಲೂ ಕೂಡ ಬಳಸ್ತಾ ಇರಲಿಲ್ಲ, ಅವರ ಸಿದ್ಧಾಂತವನ್ನು ಕೂಡ ಯಾರು ಮಾತಾಡ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಜಗತ್ತಿಗೆ ಏನು ಅವ್ರನ್ನ ಪರಿಚಯಿಸಿದ್ರು ಅಂದ್ರೆ ಮಾನ್ಯವರು ಕಾನ್ಸಿರಾಮ್ ಸಾಹೇಬರ ಹೋರಾಟ ನಮಗೆ ಆದರ್ಶವಾಗುತ್ತೆ. ಅವರ ಒಂದು ಹಾದಿಯಲ್ಲಿ ನಾವೆಲ್ಲ ನಡಿಬೇಕಾಗುತ್ತೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತು ಜನತಾ ಎಲ್ಲ ಸರ್ಕಾರಗಳು ಆಳ್ವಿಕೆ ಮಾಡುವಂಥ ಸಂದರ್ಭದಲ್ಲಿ ಕೇವಲ ನಮ್ಮ SC ST OBCಗಳನ್ನು ಬರೀ ವೋಟ್ ಬ್ಯಾಂಕ್ ಆಗಿ ಮಾತ್ರ ಮಾಡ್ಕೋತವೆ. ನಮ್ಮ ಸಮಾಜಗಳಿಗೆ ಸಿಗಬೇಕಾದಂಥ ನ್ಯಾಯಯುತವಾದಂಥ ಹಕ್ಕು ಅಧಿಕಾರಗಳನ್ನು ಅವರು ಕೊಡ್ತಾ ಇಲ್ಲ. ಹಾಗಾಗಿ ಆ ಒಂದು ವಿಚಾರಗಳ ಬಗ್ಗೆ ನಮ್ಮ ಯುವ ಸಮಾಜವನ್ನು ಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಪ್ರತಿಯೊಬ್ಬರೂ ಕೂಡ ಈ ಒಂದು ನಮ್ಮ ಶಕ್ತಿ ಸಾಮರ್ಥ್ಯವನ್ನು ತೋರಿಸುವಂಥ ಒಂದು ಗುರುತರವಾದ ಕೆಲಸಕ್ಕೆ ತಾವೆಲ್ಲ ಅಣಿಯಾಗಬೇಕಾಗಿದೆ. ಮಾನ್ಯವರ ದಾದಾ ಸಾಹೇಬ್ ಕಾನ್ಸಿರಾಮ್ಜಿಯವರ ಬರ್ತ್ಡೇನ ಕೇವಲ ಆಚರಣೆ ಮಾಡಿ ಮುಗಿಸ್ಬಿಟ್ರೆ ಅವ್ರಿಗೆ ಒಳ್ಳೆಯ ಒಂದು ನಾವು ಏನು ಗೌರವ ಕೊಟ್ಟಂಥದ್ದೇ ಆಗೋದಿಲ್ಲ. ಅವರ ಆದರ್ಶಗಳನ್ನ ಪಾಲಿಸಬೇಕು, ಅವರ ನಡೆನುಡಿಗಳನ್ನು ನಾವು ಅವರ ಹೆಜ್ಜೆಗೆ ಹೆಜ್ಜೆ ಹಾಕೊಂಡು ಹೋದರೆ ಮಾತ್ರ ಅವ್ರಿಗೆ ನಾವು ಗೌರವವನ್ನು ಕೊಟ್ಟಂತಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ತಾವೆಲ್ಲ ಸಕ್ರಿಯವಾಗಿ ತೊಡಗಿಸ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವನ್ನು ಈಡೇರಿಸಲಿಕ್ಕೆ, ಮಾನ್ಯವರ ದಾದಾ ಸಾಹೇಬ್ ಕಾನ್ಸಿರಾಮ್ಜಿಯವರ ಆಶಯಗಳನ್ನ ಈಡೇರಿಸಲಿಕ್ಕೆ ನಾವೆಲ್ಲ ಕಟಿಬದ್ಧರಾಗಿ ಕೆಲಸ ಮಾಡೋಣ. ಈ ಒಂದು ನಿಟ್ಟಿನಲ್ಲಿ ತಾವೆಲ್ಲ ಆಲೋಚನೆ ಮಾಡಬೇಕು ಅಂತೇಳಿ ಕೋರ್ಕೊಂಡು ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಹುಟ್ಟುಹಬ್ಬದ ಪರಿಣಾಮ ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಿಗೆ ಆಗಮಿಸತಕ್ಕಂತಹ ಸನ್ಮಾನ್ಯ ಶ್ರೀ ಎನ್ ನಾಗಯ್ಯನವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು, ಕರ್ನಾಟಕ. ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಬಾಮ ಕೃಷ್ಣಮೂರ್ತಿ ಅವರೇ, ಬ್ಯಾಟ್ಬೋಲ್ಡ್ ಬಸವಣ್ಣ ಅವರೇ, ಹಂಚೋಡಿ ಪ್ರಕಾಶ್ ಅವರೇ, ರಾಜಶೇಖರ್ ಚಂದ್ಕೋಡಿ ಅವರೇ ಹಾಗೂ ವೇದಿಕೆ ಬರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರೇ, ಈಗಾಗಲೇ ಉದ್ಘಾಟನಾ ಭಾಷಣದಲ್ಲಿ ಈಗಾಗಲೇ ನಮ್ಮ ನಾಗೇಂದ್ರ ಹೇಳಿದ ವಿಚಾರಗಳು. ಈ ದಿನ ಭಾರತ ದೇಶ ಬದಲಾಗಲು ಮತ್ತೆ ನಾವೆಲ್ಲ.